ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಿವಾಜಿ, ನೀವು ನೋಡ್ತಾ ಇದ್ದೀರಾ JBM TV. ಇಂದು ಜನಗಳ ಮಧ್ಯದಲ್ಲಿ ದನಗಳ ದರ್ಬಾರ್. ಏನಿದು ವಿಶೇಷತೆ ಅಂತಂದರೆ, ರಾಮದುರ್ಗದ ಸಂತೆಯಲ್ಲಿ ನಡೆತಕ್ಕಂಥ ಘಟನೆಗಳು. ಈಗಾಗಲೇ ಜನರು ಬೇಸತ್ತು ಅನೇಕ ಹಿಡಿಶಾಪ ಹಾಕಿದ್ದು ತಮಗೆ ಗೊತ್ತಿದ್ದ ವಿಷಯ. ಕಾಲ ಕಾಲಕ್ಕೆ ಇದು ಹೆಚ್ಚುತ್ತಾ ಹೋಗ್ತಾ ಇದೆ, ಕಡಿಮೆ ಆಗಲು ಆಗ್ತಾ ಇಲ್ಲ. ಆದರೆ ಪುರಸಭೆಯವರು ಇದನ್ನು ಗಾಳಿಗೆ ತೂರಿಬಿಟ್ಟಿದ್ದಾರೆ. ಯಾಕಂತಂದರೆ ಸಾಕಷ್ಟು ದೂರುಗಳು ಕೊಟ್ಟರೂ ಅದಕ್ಕೆ ಕ್ಯಾರೆ ಅನ್ನುತ್ತಿಲ್ಲ. ಮೇಲಾಗಿ ಅಲ್ಲಿ ಜನರ ಗೋಳು ಕೇಳುವುದೇ ಬೇಡ. ಮಕ್ಕಳನ್ನು ಹೋದಾಗ ನೀವು ಸಂತೆಯಲ್ಲಿ ಬಹಳ ಜಾಗರೂಕತೆಯಿಂದ ಮರಳಿ ಮನೆಗೆ ಬರುತ್ತೇವೋ ಇಲ್ಲವೋ ಅನ್ನುವಂಥ ಒಂದು ಭಯದ ವಾತಾವರಣ. ಅದರಲ್ಲಿ ವಯಸ್ಸಾದವರಂತೂ ತೀರಾ ಹೇಳುವುದೇ ಬೇಡ. ಅಂಥದ್ರಲ್ಲಿಯೇ ಒಂದು ವಾಹನಗಳ ದಟ್ಟಣೆ, ಅದರಲ್ಲಿಯೇ ತರಕಾರಿ ಹೆಚ್ಚುವುದು, ಟೂ ವೀಲರ್ಸ್ ಪಾರ್ಕಿಂಗ್ ಎಲ್ಲವನ್ನು ಅದರಲ್ಲಿಯೇ ರಸ್ತೆ ಅಗದಿ ಇಕ್ಕಟ್ಟಾದ ರಸ್ತೆಯಲ್ಲಿ ಇವೆಲ್ಲವೂ ನಡೀತಕ್ಕಂಥ ಘಟನೆಗಳು. ಅವೆಲ್ಲವನ್ನು ನಾವು ಚಿತ್ರೀಕರಣ ಮಾಡಿ ತಮಗೆ ತೋರ್ತಾ ಇದ್ದೇವೆ. ಇನ್ನೊಂದು ಘಟನೆ ನಡೆದದ್ದು, ನಾವು ಚಿತ್ರೀಕರಣ ಮಾಡುವುದಕ್ಕಿಂತ ಪೂರ್ವದಲ್ಲಿಯೇ ಆ ಘಟನೆ ನಡೆದು ಹೋಗಿತ್ತು. ಒಬ್ಬ ಹೆಣ್ಣು ಮಗಳಿಗೆ ದನವು ಸ್ವಲ್ಪ ಹಾದಿ ರೀತಿಯ ಹೆಣ್ಣುಮಗಳು ಬಿದ್ದು ಬಿಟ್ಟು, ಯಾವುದೇ ಕಾರಣಕ್ಕಾಗಿ ಪೆಟ್ಟಾಗಿರಬಹುದು. ಆದರೆ ಇದಕ್ಕೆ ಹಿಡಿಶಾಪ ಹಾಕಿದ ವ್ಯಾಪಾರಸ್ಥರು ಹಾಗೂ ಜನಗಳು ಎಷ್ಟು ಹೇಳಿದರೂ ಈ ಪುರಸಭೆಯವರು ಕೇಳ್ತಾನೇ ಇಲ್ಲ. ನಮಗೆ ಎಷ್ಟು ಹೇಳಿದರೂ ನೀತಿ ತಮ್ಮದೇ ಆದಂಥ ಆಯಿತು ಮಾಡುತ್ತೇವೆ ಅಂಥೇಳಿ ಸಮಜಾಯಿಷಿ ಉತ್ತರ ಕೊಟ್ಟು ಹೋಗಿಬಿಡುತ್ತಾರೆ. ಇನ್ನೊಂದು ಪ್ರಮುಖವಾದಂಥ ವಿಷಯ ಏನು ಅಂತಂದರೆ, ಒನ್ಕುದುರಿ ಬಾಂಡೆ ಅಂಗಡಿಯಿಂದ ಹಿಡಿದು ಕೆಳಗ ಕರ್ನಾಟಕ ಧ್ವಜ ಸ್ತಂಭದವರೆಗೆ ಸಿಂಗಲ್ ರಸ್ತೆ ಇರುವುದು. ಅಲ್ಲಿಯೇ ಅನೇಕ ವ್ಯಾಪಾರಸ್ಥರು, ಬಂಗಾರದ ವ್ಯಾಪಾರ, ಪತ್ತೆಪುರವರ ಅಂಗಡಿ, ಚಹಾ ಅಂಗಡಿ, ಔಷಧ ಅಂಗಡಿ, ದವಾಖಾನೆ ಇವೆಲ್ಲವೂ ಆ ರಸ್ತೆಯಲ್ಲಿ ಇರುವಾಗ ಸಿಂಗಲ್ ರಸ್ತೆ, ಇಕ್ಕಟ್ಟಾದ ರಸ್ತೆ, ಅದರಲ್ಲಿಯೇ ದ್ವಿಚಕ್ರ ವಾಹನಗಳ ನಿಲುಗಡೆ, ಅಂಥದ್ರಲ್ಲಿಯೇ ತರಕಾರಿ ಮಾರಾಟಗಾರರ ಅಂಗಡಿಗಳು, ಅದರಲ್ಲಿಯೇ ವಾಹನಗಳ ಒಂದು ಜನದಟ್ಟಣೆ, ಈ ರೀತಿಯಾದಂಥ ಒಂದು ಇಕ್ಕಟ್ಟಿನ ಒಂದು ಸನ್ನಿವೇಶ ಅಲ್ಲಿ ಕಾಣಬಹುದು. ಅದಕ್ಕಾಗಿ ತರಕಾರಿ ಹಚ್ಚುವಂಥ ವ್ಯಾಪಾರಸ್ಥರು ದಯಮಾಡಿ ಆ ಮಾರ್ಗದಲ್ಲಿ ಬಿಟ್ಟು ಬೇರೆ ಕಡೆಗೆ ಹಚ್ಚಿದರೆ ಇನ್ನೂ ಒಳಿತು. ಇನ್ನೊಂದು ಮಾತು ಹೇಳಬೇಕಾಗಿತ್ತಂತಂದರೆ, ಗೂಳಿಗಳ ಜನಸಂಖ್ಯೆ ಹೆಚ್ಚಿದೆ. ಯಾವ ರೀತಿ ಹೆಚ್ಚಿದೆ ಅಂತಂದರೆ, ಅವುಗಳನ್ನು ನೋಡಿದಾಕ್ಷಣ ಭಯಪಡುವಂತಹ ವಾತಾವರಣ. ಈಗ ನಾವು ಹೇಳುವುದಕ್ಕಿಂತಲೂ ತಾವು ನೋಡಿ ಇದನ್ನು ಕೇಳುವುದೇ ಸೂಕ್ತ. ಸಾಧ್ಯವಾದಷ್ಟು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಗಮನ ಹರಿಸಿ ಯಾವುದೇ ಅನಾಹುತ ಆಗುವುದಕ್ಕಿಂತ ಪೂರ್ವದಲ್ಲಿ ಅದನ್ನು ತಪ್ಪಿಸಬೇಕೆಂದು ನಾವು JBM ಪರವಾಗಿ ತಮಗೆ ವಿನಂತಿಸಿಕೊಳ್ಳುತ್ತೇವೆ. ವೀಕ್ಷಕರೇ.
ಇಲ್ಲ ನಿಂದ್ರಪ್ಪ, ಚಂದ ನೀ.
ನೀನ ಹೇಳ, ಏನಾತ್ರಿ ದನಗಳ?
ದನದ್ರಿ ಏನು ಮನುಷ್ಯರ್ನ ಒಂದ್ ಮುಂದಕಿನ ಸಾಯಿ ಹೊಡೆದ್ರಿ, ಮಾಲ್ ತಿಂತಾವು.
ಏನ್ ಮಾಡಿದ್ರಿ?
ಹೊಡೆದ್ರ ಮನುಷ್ಯರ ಮೇಲೆ ಬೀಳ್ತಾವ್ರಿ, ಬಿಟ್ರ ಮಾಲ್ ನುಕ್ಸಾನ್ರಿ.
ಏ ಗೌಡ ನೀ ಬಾಲೆ.
ಒಟ್ರಿ ಒಂದ್ 50 ಮಂದಿ ಆತ್ರಿ ಸಾಹೇಬ್ರಿಗಳಿಗೆ ಹೇಳಾಕತ್ತಿ. ಎಲ್ಲಾ ಮುಗ್ದತ್ರಿ ಈಗ ಹೇಳುದ್ರಿ.
5-6 ಸತಿ ಇಲ್ಲ ಒಂದೊಂದು 10-15 ಲೆಟರ್ ಹೋಗ್ಯಾರ.
70 ವರ್ಷದ ಮುದುಕಿ ಐತ್ರಿ ಪಾಪ.
ಅದೇ ಹಂಗ್ರಿ ಅದ?
ನಾ ದನ ಹಾದ್ರಿ, ಅಯ್ಯೋ ಮ್ಯಾಲ ಹೆಜ್ಜೆ ಹಿಡಿತ್ರಿ ಪಾಪ.
ಹಾದ.
ಕೇರಿ ಲೋಕನಾರ ಅವಾರಿ.
ಹಾಂ,
ನೋಡ್ರಿ, ಇದೊಂದ್ ಗಂಡ ಮಾತ್ ನೋಡ್ರಿ ಇದನ್ನ.
ಬಾಳ ರಾಮದರ ಬಾಳ್ ಬಿಡಾಡಿದನ ಬಾಳ ಇವಾಗ್ಯಾವ್ರಿ.
ಇದನ್ನ ಪಾಲಿಸಿರೋ ಅದ
ನಿಮ್ಮ ಲೆಕ್ಕದ ಪ್ರಕಾರ ದನಗಳಿಗೆ ಏನು ಮಾಡ್ಬೇಕಂತೀರಿ ನೀವು?
ಒಟ್ಟು ದನನ ಬಂದ್ ಮಾಡುದ್ರಿ.
ಏ ಪಂಡಾಡಕ್ ಹಾಕಂತ ಹೇಳಿರಿ ಹಾದರ್ಗತ್ತಿ. ಮನ್ಸು ಯಾರು ದಾದ್ ಮಾಡಲ್ರು, ಯಾರು ದಾದ್ ಮಾಡಲ್ರಿ.
ಅವ್ರ ದನ ಯಾರು ಅನ್ನೋದು ಗುರ್ತಾ ಹಿಡಿದು ಮನಿ ಕಟ್ ದಂಡ ಹಾಕ್ರಿ.
ಹಾ ಮನೆವಾರಿ ದನ ಇವ, ಊರ್ ಮನಿ ಹಾದ ದನ.
ಆ ದನ ಯಾರು ಅದ ಅನ್ನೋದು ಕಟ್ಟುದ್ರಿ. ಒಂದ್ ಬಿಟ್ಟು 10 ಆಳ್ ಹಿಡ್ದ ಅವ್ನ ದನ ಕಟ್ಬೇಕ್ರಿ.
ಇವು ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಅವ್ರು ಏನು ಆ್ಯಕ್ಷನ್ ತೊಗೊಳಕತ್ತಿಲ್ಲ ಅಂತೀರಿ?
ಏನಿಲ್ಲ ಇಲ್ರಿ, ಆಕ್ಷನ್ ತಗೊಳತಿಲ್ರಿ ಅವ್ರು. ಮುನ್ಸಿಪಾಲ್ಟಿ ಅವ್ರು ತಗೊಳತಿಲ್ಲ, ಯಾರು ತಗೊಳತಿಲ್ಲ.
ಎಲ್ಲ ಕಾಲ್ ಬಿದ್ದ ಬಂದೈತ್ರಿ ಅವ್ರದ್ದು, ಮುನ್ಸಿಪೇಟೆ ಅವ್ರದ್ದು.
ಏ ಹೇಳ್ತೀವಿ ಹೋಗಮ್ಮ, ಮಾಡ್ತೀವಿ ಹೋಗಮ್ಮ ಅಂತಾರ್ರಿ. ಹೊಳ್ಳಿ ದನನ ದಾದ್ ಮಾಡೋದಿಲ್ರಿ ಅವ್ರು.
ಟೆಂಡರ್ ಅವು ಮಾಡಿ ಯಾರು ರೊಕ್ಕ ಇಸ್ಕೊಂತಾರೆ ಹೋಗ್ತಾರೆ.
ಒಟ್ಟ
ಮುನ್ಸಿಪಾಲ್ಟಿ ಅಂತೂ ಉಪಯೋಗನೇ ಇಲ್ರಿ, ಇದು ಉಪಯೋಗ ಇಲ್ರಿ.
ಮೊನ್ನೆ ಹೋಟ್ಲಿಂದ ಹೆಣ್ಮಗಳಿಗೆ ಐತ್ರಿ, ಯಾರಿಗೆ ಹೇಳುದ್ರಿ ಅವ್ರಿಗೆ?
ಮೊನ್ನೆ ಇಲ್ಲ ದನ ಹಾದಾಡಕತ್ತಾವ, ಯಾರು ಹೊಡ್ಯಾಕ್ತಾ ಇಲ್ಲ, ಆ ನಮೂನೆ ಹಾದಾಡಕತ್ತಾವ್ರಿ.
ಒಬ್ರು ಬರಂಗಿಲ್ರಿ. ಮೊನ್ನೆ ಒಂದ್ 20,000 ರೂಪಾಯಿ ನುಕ್ಸಾನ್ ಮಾಡೈತ್ರಿ.
ಕಡಕನ ಯಾರು ಹುಡುಗರು ಬಜಾರಕ್ಕೆ ಬಂದಿರ್ತಾವ, ಮೈ ಮ್ಯಾಗ ಹೋದ್ ಏನ್ ಮಾಡೋದ್ರಿ ಅವ್ನು?
ಹೌದು, ಏ ಹೋಗ್ತಾವ, ಏನು ಅನ್ನಂಗಿಲ್ಲ ಅವು. ನೋಡ್ರಿ, ವಿಂದಾಸ ಅಡ್ಡಾಡ್ತಾವ ಎಲ್ಲ ಅವು.
ಆರಾಮ್ ಬಿಂದಾಸ್ರಿ. ಪಬ್ಲಿಕ್ ಎಷ್ಟು ಹೋದ್ರಿ ಸರ್?
ಪಬ್ಲಿಕ್ನ ಇವು ಮಾರ್ಕೆಟ್ ತಗೊಳ್ಳುವಾಗ ಏನೈತಿ ದುಗಿಸ್ತಾವ, ಎಲ್ಲ ಮಾಡ್ತಾವ
I market ತಗೊಳಕ್ ಅಂತಾರ್ರಿ ಅವ್ರ, ಕಟ್ತಿ ಹೊಡ್ರಿ ಅಂತಾರ್ರಿ ಮಾರ್ಕೆಟ್ ತಗೊಳಗ.
ಹಜಾರ್ ಮಾಡೋ ಮುಂದೆ ಏನ್ ಮಾಡ್ತಾರ್ರಿ? ಬಂದ್ ಮಾಡ್ತೀವಿ ಅಂತಾರ.
ಅವಾಗ ಅಷ್ಟ ಹೇಳ್ತಾರ್ರಿ, ಟೆಂಡರ್ ಇಷ್ಟಾಗ ಅಷ್ಟ ಹೇಳ್ತಾರ. ಮತ್ ಹೊಳ್ಳಿ ಏನು ದಾದ ಮಾಡೋದಿಲ್ರಿ ಅವ್ರು.
ಟೆಂಡರ್ ಮುಗೀತ್ರಿ, ಅವ್ರದ್ ಏನ್ ದಾಲ್ ಮಾಡಂಗಿಲ್ರಿ.
ಮತ್ ಅಲ್ಲಿ ಮುನ್ಸಿಪಾಲ್ಟಿಗೆ ಒಬ್ರು ಬರ್ತಾರ, ಒಬ್ರು ಬರುದಿಲ್ರಿ ಹೇಳಾಕ.
ನೋಡ್ರಿ. ಆಗ
ಅಲ್ಲಿ ಹೋರಿ ಅಂತಾರ್ರಿ ಅವ್ರ, ಮುನ್ಸಿಪಾಲ್ಟಿಗೆ ಹೋರಿ, ಮುನ್ಸಿಪಾಲ್ಟಿಗೆ ಹೇಳಿದ್ರು ಕೇರ್ ಮಾಡತ್ತಿಲ್ರಿ ಅವ್ರು.
ಆ ಗೂಳಿ ನೋಡ್ರಿ
ಅದ ಎಷ್ಟು ಮಂದಿ ಅಂಜಾಕತ್ತಾರ ನೋಡ್ರಿ ಅದಕ್ಕೆ. ಹೋಗಾಕ ಸಹಿತ ಜನರಿಗೆ ಅಂಜಿಗೆ ಬರಾಕತ್ತದ.
ಪಾಪ್ರಿ, ಮುದುಕ್ರು ಕುಡ್ರು ಕುಂಟ್ರು ಸಣ್ಣ ಮಕ್ಳನ್ನ ಕರ್ಕೊಂಡ್ ಬಂದಿರ್ತಾರ್ರಿ.
ಅದರಿ ಹಾದಕ್ ಬಂತ್ರಿ ಹೆಣ್ಮಗಳು.
ಆ ದನನ ಮೊದಲು ತಕ್ಕೋರಿ, ಅದನ್ನ ಆ ದನನ ತಕ್ಕೋರಿ ಮೊದಲ.
ನೋಡ್ರಿ ಅಲ್ಲಿ ಹೋಗ್ರಿ ಸರ್, ನೋಡ್ರಿ.
ಮಂದಿ ಮ್ಯಾಗ ಹಾಯ್ತಾವ್ರಿ, ಮಾಲ್ ತಿಂತಾವು. ಏನ್ರಿ ತೀರಾ ನೈತಾರ ಅದಾರಿಲ್ರಿ ಯಾಬದ.
ಮಾತಾಡಿ.